ಅವರು ಬಂದ್ರೆ ಹೇಗಿರುತ್ತೆ, ಇಬ್ಬರ ಒಂದು ಕಾನ್ವರ್ಸೇಷನ್ ನ ತುಂಬಾ ಅದ್ಭುತವಾಗಿ ಹೇಳ್ತಾರೆ.
ಓಕೆ, ಅದನ್ನ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಅವ್ರು ಬಂದ್ರೆ ಯಾವ ತರ ಇರುತ್ತೆ?
ಆ
ಅವ್ರ ವಾಯ್ಸ್ ತುಂಬಾ ಅದ್ಭುತವಾಗಿರುತ್ತೆ. ಅವ್ರು ಬಂದ್ರೆ ಯಾವ ರೀತಿ ಮಾತಾಡ್ಬೋದು?
ನೋಡ್ರಿ, ಇವತ್ತು ಎಲ್ಲ ಸೇರ್ಕೊಂಡು ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡಕತ್ತೀರ.
ಸರ್,
ನನ್ನ ವಾಯ್ಸ ಹಂಗದ ಎಲ್ಲ ಬಂದಾಗ ಹೇಳಕತ್ತಾರೆ ಇವರು, ನಮ್ಮ ರಮೇಶ್ ಅವ್ರು ಹೇಳಕತ್ತಾರೆ, ಖರ್ಗೆ ಸಾಹೇಬ್ರೆ ಒಂದ್ ನಾಲ್ಕು ಮಾತಾಡಿ ಅಂತ. ಸುಮಾರು ನಲ್ವತ್ತು ವರ್ಷದಿಂದ ಮಾತಾಡ್ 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 ನನ್ನ ಗಂಟ್ಲ ಬಂದೈತಿ, ನಾನು ಬರ್ತೀನಿ, ಹೈಕಮಾಂಡ್ ಮೀಟಿಂಗ್ ಅದ.
ಶುಂಠಿ ಹತ್ತಿ ಮಾಡ್ಕೊಂಡ್ ಬರ್ಲಾ ಸರ್?
ನಮಸ್ಕಾರ.
ಶುಂಠಿ ಟೀ.
ಅಷ್ಟೇ ಹೋದ್ರು ಚಪ್ಪಾಳೆ ಹೊಡಿಬೋದು. ಓಕೆ, ಇದಕ್ಕಿಂತ ಮುಂಚೆ ಅಬ್ಬಬ್ಬ ಲಾಟ್ರಿ ದೇವರೇ ಮಾಡ್ತದ ನಿಂಗೆ. ಸುಮ್ನೆ ಕುತ್ಕೊ ಮಾಡ್ತೀನಿ ಅಂತ ಹೇಳ್ದೆ ತಾನೆ. ಸುಮ್ನೆ ಜನ್ಮಕ್ಕೆ ಹೋಗು ರೀ. ಯಾರು ಡಿ ಬಾಸು? ಯಾರೀ? ನಮ್ಮ ಅಭಿಮಾನಿಗಳು ಎಲ್ಲ ನಿಮ್ಮ ಅಭಿಮಾನಿಗಳು, ಡಿ ಬಾಸ್ ಅಭಿಮಾನಿಗಳು. ನೀನು ಅಭಿಮಾನಿ, ನಾನು ಅಭಿಮಾನಿ. ಮಾಡ್ತೀನಿ, ತಡ್ಕೋಬೇಕು. ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್. ಇದಕ್ಕಿಂತ ಮುಂಚೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಬ್ರು ಇದ್ದಾರೆ ಶಾಸಕರು, ಯಾರು ಗೊತ್ತಾ? ಹಾ, ಓಕೆ, ಐನೂರು ರೂಪಾಯಿ ನೋಟ್ ಯಾರಾದ್ರೂ ಕೊಡ್ಬೇಕು, ವಾಪಸ್ ಕೊಡ್ತೀನಿ.
ಪ್ರದೀಪ್ ಈಶ್ವರ್.
Five hundred rupees note.